ಇವತ್ತು ನಮ್ಮೊಟ್ಟಿಗೆ ವಿಶೇಷ ಅತಿಥಿ ಇದ್ದಾರೆ. ಮರೆಯೋದುಂಟೆ ಮೈಸೂರು ದೊರೆಯ ನಾಲ್ವಡಿ ಕೃಷ್ಣರಾಜ ಒಡೆಯ ಅಂತ.
ನಮ್ಮ ಪೂರ್ವ ಜನ್ಮದಲ್ಲಿ ಒಂದು ನಾಲ್ಕಾಣಿ ಪುಣ್ಯ ಮಾಡಿದ್ರಷ್ಟೇ ನಮ್ಮ ನಾಲಿಗೆಯ ಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಬರೋದಕ್ಕೆ ಸಾಧ್ಯ. ಬಡವನ್ನು ರಾಜನಂತೆ ಭಾವಿಸುವಂಥ ಕೀರ್ತಿ ಮಾಡಿದ್ದು ನಮ್ಮ ಮೈಸೂರು ಮಹಾರಾಜರಿಗೆ ಸಲ್ಲಬೇಕು. ಇವಾಗ ನೀವು ಕೇಳ್ತೀರಾ, ನೀವು ಗುಜರಾತ್ ಮಾಡಲ್, UP ಮಾಡಲ್ ಅಂತೆಲ್ಲ ಕೇಳ್ತೀರಾ, ಇಸ್ರೇಲ್ ಮಾದರಿ, ಅದೆಲ್ಲದಕ್ಕೂ ಮೀರಿದ ಮಾದರಿ 1.5 ಶತಮಾನದಷ್ಟು ಹಿಂದೆಯೇ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮೈಸೂರಿಗೆ ತಂದಿಟ್ಟಿದ್ರು.
ಇಸ್ರೇಲ್ ಮಾದರಿ,
ನೀವು ಮೈಸೂರಲ್ಲಿ ಇದ್ರೆ ಓದ್ಲೇಬೇಕಾಗಿರ್ಲಿಲ್ಲ, ಮೈಸೂರಲ್ಲಿ ಓಡಾಡ್ತಾ ಇದ್ರೆ ಮೈಸೂರಿನ ಗಾಳಿಯಲ್ಲಿಯೇ ವಿದ್ಯೆ ಇತ್ತು, ಜ್ಞಾನ ಇತ್ತು, ಸಂಗೀತ ಇತ್ತು, ನಾಟ್ಯ ಇತ್ತು, ಕಲೆ ಇತ್ತು. ನಮ್ಮ ರಾಮಾನುಜ ರಸ್ತೆಯ ಪ್ರತಿ ಬೀದಿಯಲ್ಲಿ ಒಬ್ರು ಅರಮನೆ ಕೆಲ್ಸಕ್ಕೆ ಹೋಗೋರಿದ್ರು. ಸಾಯಂಕಾಲ ಬರುವಾಗ ಅವ್ರ ಹತ್ರ ಒಂದೊಂದು ಕಥೆ ಇರೋದು. ಅವರೆಲ್ಲ ಈ ದೊಡ್ಡ ದೊಡ್ಡವ್ರು ಮಾತಾಡುವಾಗ ನಾವು ಕೇಳಿಸ್ಕೊಳ್ಳೋದು, ಅಕ್ಕಪಕ್ಕದಲ್ಲಿ ಕೇಳಿಸ್ಕೊಳ್ಳೋದು.
ಮಲಗಿದ್ರು ಕೂಡ ನಿದ್ದೆಗೆಡಿಸುವಂತಹ ಘಟನೆಗಳು, ಅಂತಹ ಘಟನೆಗಳನ್ನ ಶೇರ್ ಮಾಡ್ಕೊಳ್ಬಹುದಾ ಸರ್?
ನೀವು ಕಂಟೆಂಟ್ಗೋಸ್ಕರ ಪುಸ್ತಕ ಓದೋದಲ್ಲ, ಪುಸ್ತಕ ಓದಿ ಸಿಗುವಂಥದ್ದನ್ನ ಗ್ರಹಿಸಿ ಅಲ್ಲಿ ಒಂದು ನೀವು ಮನಸ್ಸೊಳಗೆ ಕಂಟೆಂಟ್ ತಯಾರಿಸ್ಕೊಂಡು ಜನಕ್ಕೆ ಹೇಳು. ಯಾರ್ದೋ ಮನೇಲಿ ಎಳ್ನೀರು ಕೊಡ್ತಾರೆ, ಯಾರ್ದೋ ಮನೇಲಿ ಟೀ ಕೊಡ್ತಾರೆ, ಎಲ್ಲರ ಮನೆ ಆತಿಥ್ಯ ಸ್ವೀಕರಿಸ್ಕೊಂಡು ಬರ್ತೀವಿ ನಾವು.